Praise the Lord. ಪ್ರಿಯರೇ, ದೇವರ ವಾಕ್ಯವನ್ನು ಕೇಳಲಿಕ್ಕಾಗಿ ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ನಾವು ಕಣ್ಣುಗಳನ್ನು ಮುಚ್ಚಿ ಒಂದು ನಿಮಿಷಗಳ ಕಾಲ ನಮ್ಮನ್ನು ದೇವರ ಕರಗಳಲ್ಲಿ ಒಪ್ಪಿಸಿಕೊಡೋಣ. ದೇವರೇ, ಈ ಸಮಯಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಅಪ್ಪ, ನಿನ್ನ ಜೀವವುಳ್ಳ ವಾಕ್ಯವನ್ನ ಕೇಳಲು, ಆಲಿಸಲು ನಮಗೆ ಬೇಕಾದ ಕೃಪೆಯನ್ನು ಅನುಗ್ರಹಿಸಿಕೊಡಿರಿ. ಅಪ್ಪ, ನಿನ್ನ ಜೀವವುಳ್ಳ ವಾಕ್ಯಗಳ ಒಂದೊಂದು ಗೂಢಾರ್ಥಗಳನ್ನು ಯೇಸುವೆ ನೀವು ನಮಗೆ ತಿಳಿಸಿಕೊಡಿರಿ. ಪರಿಶುದ್ಧಾತ್ಮರೇ, ನಮಗೆ ಸಹಾಯ ಮಾಡಿರಿ. ಪರಿಶುದ್ಧಾತ್ಮರೇ, ಜ್ಞಾನದಿಂದಲೂ ವಿವೇಕದಿಂದಲೂ ನಮ್ಮನ್ನು ತುಂಬಿಸಿರಿ. ಪ್ರಭುವಿನ ಒಂದೊಂದು ನುಡಿಗಳನ್ನು ನಾವು ಅರ್ಥೈಸಿಕೊಂಡು ಈ ಲೋಕದಲ್ಲಿ ಪ್ರಭುವಿಗೆ ಸಾಕ್ಷಿಯಾಗಿ ಜೀವಿಸುವಂತ ಆ ಕೃಪೆಯನ್ನ, ಅನುಗ್ರಹವನ್ನ ನಮಗೆ ಪಡೆದುಕೊಡಿರಿ. ಪರಿಶುದ್ಧಾತ್ಮರೇ, ಸತ್ಯದ ಆತ್ಮರೇ, ನಮ್ಮಲ್ಲಿ ನೆಲೆಗೊಂಡು ನಮಗೆ ಸತ್ಯ ಸತ್ಯತೆಗಳನ್ನು ತಿಳಿಸಿಕೊಡಿರಿ. ಲೌಕಿಕವಾದ ಅಜ್ಞಾನದಿಂದ ನಮ್ಮನ್ನು ಬಿಡಿಸಿ, ಸ್ವರ್ಗೀಯ ಜ್ಞಾನದ ಅಭಿಷೇಕದಲ್ಲಿ ನಮ್ಮನ್ನು ತುಂಬಿಸಿ, ಜೀವವುಳ್ಳ ವಾಕ್ಯವು ನಮ್ಮಲ್ಲಿ ನೆಲೆಗೊಂಡು ಅದು 30ರಷ್ಟು, 60ರಷ್ಟು ಮಾತ್ರವಲ್ಲ, 100ರಷ್ಟು ಫಲ ಕೊಡುವಂಥ ಆ ಅಭಿಷೇಕದ ಕೃಪೆಯನ್ನು ಪರಿಶುದ್ಧಾತ್ಮರೇ ನಮಗೆ ಅನುಗ್ರಹಿಸಿಕೊಡಿರಿ ಎಂದು ಎಲ್ಲ ಪ್ರಾರ್ಥನೆಗಳನ್ನು ನಮ್ಮ ಪ್ರಭು ರಕ್ಷಕರು ದೇವರು ಆಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ ಜೀವವುಳ್ಳ ತಂದೆಯೇ. Amen, amen, amen. Praise the Lord. ಪ್ರಿಯರೇ, ಇಂದು ನಾವು ಧ್ಯಾನಿಸುವಂತ ವಾಕ್ಯ ಹೋಶೇಯ ಪ್ರವಾದಿಯ ಗ್ರಂಥ ಅಧ್ಯಾಯ 4 ವಚನ 1ರಿಂದ 4ರವರೆಗೆ. ಇಸ್ರಾಯೇಲಿನವರೇ, ಸರ್ವೇಶ್ವರ ಸ್ವಾಮಿಯ ವಾಕ್ಯವನ್ನ ಆಲಿಸಿರಿ. ಈ ದೇಶದಲ್ಲಿ ಸತ್ಯ, ಪ್ರೀತಿ, ಭಕ್ತಿ ಎಂಬುದೇ ಇಲ್ಲ. ಇಲ್ಲಿನ ನಿವಾಸಿಗಳ ಮೇಲೆ ಸರ್ವೇಶ್ವರ ಆಪಾದನೆ ಹೊರಿಸಿದ್ದಾರೆ. ಸುಳ್ಳು ಸಾಕ್ಷಿ, ನರಹತ್ಯೆ, ಕಳ್ಳತನ, ವ್ಯಭಿಚಾರ ಇವೆಲ್ಲ ತುಂಬಿಕೊಂಡಿವೆ. ದೊಂಬಿ ದಾಂಧಲೆಗಳು ನಡೆಯುತ್ತಿವೆ. ನಾಡೆಲ್ಲ ರಕ್ತಮಯವಾಗಿದೆ. ಇದರಿಂದ ನಾಡು ಶೋಕ ಸಾಗರದಲ್ಲಿ ಮುಳುಗಿದೆ. ಅದರ ನಿವಾಸಿಗಳೆಲ್ಲ ನರಳುತ್ತಿದ್ದಾರೆ. ನೆಲದ ಮೇಲಿನ ಜಂತುಗಳು, ಆಕಾಶದ ಪಕ್ಷಿಗಳು ಬಳಲುತ್ತಿವೆ. ಜಲಜಂತುಗಳು ಸಹ ನಶಿಸಿ ಹೋಗುತ್ತಿವೆ. ಯಾರೂ ಪ್ರತಿಭಟಿಸದಿರಲಿ, ಯಾರೂ ಜನರನ್ನ ಖಂಡಿಸದಿರಲಿ. ನನ್ನ ಆಪಾದನೆ ಇರುವುದು ಎಲೈ ಯಾಜಕರೇ, ನಿಮ್ಮ ಮೇಲೆಯೇ. ಹಗಲಿನಲ್ಲೇ ನೀವು ಮುಗ್ಗರಿಸುತ್ತೀರಿ, ರಾತ್ರಿಯಲ್ಲಿ ಪ್ರವಾದಿಗಳು ಸಹ ನಿಮ್ಮೊಂದಿಗೆ ಮುಗ್ಗರಿಸುತ್ತಾರೆ. ನಿಮ್ಮ ವಂಶ ವೃಕ್ಷವನ್ನೇ ನಾನು ನಿರ್ಮೂಲ ಮಾಡುವೆನು. ಜನರು ಜ್ಞಾನಹೀನರಾಗಿ ಅಳಿದು ಹೋಗುತ್ತಿದ್ದಾರೆ.
ಪ್ರಿಯರೇ, ಇದು ದೇವರು ಇಸ್ರಾಯೇಲಿನವರೇ ಎಂಬುದಾಗಿ ತಾನು ಆರಿಸಿಕೊಂಡಂತ ಪ್ರಜೆಯನ್ನ ಕುರಿತು ಮಾತನಾಡುವಂಥದ್ದು. ಯಾರು ಈ ಆರಿಸಿಕೊಂಡಂತ ಜನಾಂಗ? ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ನೀವು ದೇವರು ಆರಿಸಿಕೊಂಡಂತ ಜನಾಂಗ, ನೀವು ರಾಜಯಾಜಕರು, ನೀವು ಪವಿತ್ರ ಪ್ರಜೆ. ನಿಮ್ಮನ್ನ ದೇವರು ಯಾಕೆ ಆರಿಸಿಕೊಂಡ್ರು ಅಂತ ಹೇಳಿದ್ರೆ, ಅವರನ್ನ ಮಹಿಮೆ ಪಡಿಸುವುದಕ್ಕಾಗಿ, ಅವರು ನಿಮಗೆ ಕಲಿಸಿಕೊಟ್ಟಿದ್ದನ್ನ ಇತರರಿಗೆ ನೀವು ಪ್ರಚುರಪಡಿಸುವುದಕ್ಕಾಗಿ, ಯೇಸು ಕ್ರಿಸ್ತರಿಂದ ಕಲಿತಂತ ಮೌಲ್ಯಗಳನ್ನ ಇನ್ನೊಬ್ಬರ ಜೊತೆಯಲ್ಲಿ ಪ್ರೀತಿಯಿಂದ ಹಂಚಿಕೊಳ್ಳುತ್ತಾ ಆ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವುದಕ್ಕಾಗಿ ನಾವೊಬ್ಬೊಬ್ಬರು ಕೂಡ ಆಯ್ಕೆಯಾದಂಥ ಜನಾಂಗ. ಇವತ್ತು ನಮ್ಮನ್ನ ಕುರಿತು ಹೋಶಾಯ ಪ್ರವಾದಿಯ ಗ್ರಂಥದ ಮೂಲಕ ಈ 4ನೇ ಅಧ್ಯಾಯದಲ್ಲಿ ದೇವರು ಹೇಳ್ತಾರೆ, ಇಸ್ರಾಯೇಲಿನವರೇ, ಸರ್ವೇಶ್ವರ ಸ್ವಾಮಿಯ ವಾಕ್ಯವನ್ನ ಆಲಿಸಿರಿ. ಇವತ್ತು ದೇವರು ಆರಿಸಿಕೊಂಡಂತ ಮಕ್ಕಳಿಗೆ ತನ್ನ ವಾಕ್ಯವನ್ನ ಆಲಿಸ್ಲಿಕ್ಕಾಗಿ ಹೇಳ್ತಾ ಇದ್ದಾರೆ. ಪ್ರಿಯರೇ, ದೇವರು ಹೇಳ್ತಾ ಇದ್ದಾರೆ, ಈ ದೇಶದಲ್ಲಿ ನ್ಯಾಯ, ಸತ್ಯ, ಪ್ರೀತಿ, ಭಕ್ತಿ ಎಂಬುದೇ ಇಲ್ಲ. ನೋಡಿದ್ರೆ ಎಲ್ಲರೂ ಕ್ರೈಸ್ತರೇ, ನೋಡಿದ್ರೆ ಎಲ್ಲರೂ ಕೂಡ ದೇವರು ಆರಿಸಿಕೊಂಡಂತ ಜನಾಂಗ, ರಾಜಯಾಜಕರು ಎಂಬ ಬಿರುದನ್ನು ಪಡೆದುಕೊಂಡಿದ್ದೀವಿ, ಪವಿತ್ರ ಪ್ರಜೆ ಎಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ, ನಾವು ದೇವರ ಮಕ್ಕಳು ಎಂಬುದಾಗಿ ಹೇಳಿಕೊಳ್ತಾ ಇದ್ದೀವಿ. ದೇವರ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುತ್ತಿರುವಂತ ನಾವು ಮಾಡುತ್ತಿರುವಂತ ಕಾರ್ಯಗಳನ್ನ ಸರಿಯಾದ ರೀತಿಯಲ್ಲಿ ನಾವು ದೇವರು ನಮಗೆ ವಹಿಸಿರುವಂತ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀವ? ಇವತ್ತು ನಮ್ಮನ್ನ ನಾವು ಪರೀಕ್ಷೆ ಮಾಡಿ ನೋಡ್ಕೋಬೇಕು. ಈ ದೇಶದಲ್ಲಿ ಸತ್ಯ, ಪ್ರೀತಿ, ಭಕ್ತಿ ಎಂಬುದೇ ಇಲ್ಲ. ನನ್ನ ಮಕ್ಕಳಿರುವಂತ ದೇಶ, ನಾನು ಆರಿಸಿಕೊಂಡಂತ ಮಕ್ಕಳು ಇಲ್ಲಿ ಜೀವಿಸ್ತಾ ಇದ್ದಾರೆ. ಆ ನಾಡನ್ನ ನೋಡ್ತಾ ಇದ್ದೀನಿ. ಆ ನಾಡಿನಲ್ಲಿ ಸುಳ್ಳು ಸಾಕ್ಷಿ, ನರಹತ್ಯೆ, ಕಳ್ಳತನ, ವ್ಯಭಿಚಾರ ನಡೆಯುತ್ತಿದೆ. ನಾಡೆಲ್ಲ ರಕ್ತಮಯವಾಗ್ತಾ ಇದೆ. ಯಾಕೆ ರಕ್ತಮಯವಾಗ್ತಾ ಇದೆ? ಕ್ರಿಸ್ತನ ಶಾಂತಿಯ, ಪ್ರೀತಿಯ ಸಂದೇಶವನ್ನ ಇವತ್ತು ನಾವು ಸಾರ್ತಾ ಇದ್ದೀವಿ.
ಯಾವ ರೀತಿಯಾಗಿ ಸಾರ್ತಾ ಇದ್ದೀವಿ? ಸಾರ್ತಾ ಇರುವಂತ ನಮ್ಮಲ್ಲೇ ಪ್ರೀತಿ ಇಲ್ಲ, ನಮ್ಮಲ್ಲೇ ಸತ್ಯ ಇಲ್ಲ, ನಮ್ಮಲ್ಲೇ ಭಕ್ತಿ ಇಲ್ಲ. ನಾಟಕೀಯವಾಗಿ ನಾವು ಕ್ರಿಸ್ತನನ್ನ ಸಾರ್ತಾ ಇದ್ದೀವಿ. ನಮ್ಮ ನಮ್ಮಲ್ಲೇ ನೋಡ್ರಿ, ನಮ್ಮ ನಮ್ಮಲ್ಲೇ ಪ್ರೀತಿ ಇಲ್ಲ, ನಮ್ಮ ನಮ್ಮಲ್ಲೇ ಸತ್ಯ ಇಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ನಮ್ಗೆ ಆಗ್ತಾ ಇಲ್ಲ. ಆ ಸಭೆ ಸರಿ ಇಲ್ಲ, ಈ ಸಭೆ ಸರಿ ಇಲ್ಲ, ಈ ಸಭೆ ಸರಿ ಇಲ್ಲ. ಬರೀ ಏನು ದೂಷಣೆಗಳನ್ನ ಮಾಡ್ತಾ ಇದ್ದೀವಿ. ನಮ್ಮಲ್ಲೇ ಒಡಲಾಟ ಮಾಡೋ ಹೊಡೆದಾಟ ಮಾಡ್ಕೋತಾ ಇದ್ದೀವಿ. ನಮ್ಮ ನಮ್ಮಲ್ಲೇ ಕಿತ್ತಾಟ, ನಮ್ಮ ನಮ್ಮಲ್ಲೇ ನೂಕಾಟ, ನಮ್ಮಲ್ಲೇ ಗೊಂದಲಗಳು, ನಮ್ಮಲ್ಲೇ ಯಾವ ಸಭೆ ಸರಿ, ಯಾವ ಸಭೆ ಸರಿ ಇಲ್ಲ. ಬರೀ ಆ ಸಭೆ ಮೇಲೆ ಆರೋಪ, ಈ ಸಭೆ ಮೇಲೆ ಆರೋಪ, ಇವ್ರ ಸ್ವರ್ಗ ಸೇರಲ್ಲ, ಅವ್ರ ಸ್ವರ್ಗ ಸೇರಲ್ಲ, ನಮ್ಮ ಸಭೆ ಸರಿ, ನಮ್ಮ ಸಭೆ ಟಾಪ್, ನಿಮ್ಮ ಸಭೆ ಕೆಳಗೆ. ಮೊನ್ನೆ ಒಂದು ವಿಡಿಯೋವನ್ನು ನೋಡುವಾಗ ಒಬ್ಬ ಕ್ರೈಸ್ತ ಸಹೋದರ, ಶುಭ ಸಂದೇಶ ಸಾರುವಂಥ ವ್ಯಕ್ತಿ, ಅವರು ಬೋಧನೆ ಮಾಡ್ತಾ ಇದ್ರು. ಬೋಧನೆ ಮಾಡುವಾಗ ಹಾಗೆ ನಾನು ಅದನ್ನು ಕೇಳ್ತಾ ಇರುವಾಗ ಆ ವ್ಯಕ್ತಿ ಹೇಳ್ತಾರೆ, ಕಥೋಲಿಕ ಧರ್ಮಸಭೆಯವರು ಸ್ವರ್ಗನೇ ಸೇರಲ್ಲ, ಕಥೋಲಿಕ ಧರ್ಮಸಭೆಯವರು ಸತ್ಯನೇ ಅರ್ಥಕೊಂಡಿಲ್ಲ, ಕಥೋಲಿಕ ಧರ್ಮಸಭೆಯವರು ಏನನ್ನ ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ, ಕಥೋಲಿಕ ಧರ್ಮಸಭೆಯವರು ವಿರೋಧಿ ಏನು ವಿಗ್ರಹಾರಾಧನೆಗಳನ್ನು ಮಾಡ್ತಾ ಇದ್ದಾರೆ, ಕಥೋಲಿಕ ಧರ್ಮಸಭೆಯವರಿಗೆ ರೋಮನ್ ಕ್ಯಾಥೋಲಿಕ್ ಸಭೆಯವರು ಸ್ವರ್ಗನೇ ಇಲ್ಲ, ಅವ್ರಿಗೆ ಸ್ವರ್ಗ ಸಿಗಲ್ಲ, ಅದರಲ್ಲಿ ರೋಮನ್ ಕ್ಯಾಥೋಲಿಕ್ ಸಭೆಯಲ್ಲಿರುವಂಥ ಎಲ್ಲರೂ ಕೂಡ 100ಕ್ಕೆ 100ರಷ್ಟು ಅವರು ಏನು ನರಕಕ್ಕೆ ಹೋಗ್ತಾರೆ ಅಂತೇಳಿ ತೀರ್ಪನ್ನು ಕೊಡುವುದನ್ನು ನಾವು ನೋಡ್ತೇವೆ. ಪ್ರಿಯರೇ, ಯಾವುದೇ ಒಂದು ಸಭೆಯ ಬಗ್ಗೆ ನಾವು ಮಾತಾಡಬೇಕಂದ್ರಾಗ ಬಹಳ ಎಚ್ಚರವಾಗಿರಬೇಕು. ನಮಗೆ ಸಭೆಯ ಮೇಲೆ ಸಭೆಯನ್ನ ವಿರುದ್ಧವಾಗಿ ಇಟ್ಟು ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ಏನು ಒಳ ಜಗಳಗಳನ್ನು ತಂದೊಡ್ಡುವಂಥ ಶುಭ ಸಂದೇಶವನ್ನು ಸಾರ್ಲಿಕ್ಕಾಗಿ ಅಲ್ಲ ದೇವರು ನಮ್ಮನ್ನು ಆರಿಸ್ಕೊಂಡಿರೋದು. ಅದಕ್ಕೆ ಯೇಸುಸ್ವಾಮಿ ಇವತ್ತು ಹೋಶೇಯ ಪ್ರವಾದಿಯ ಮುಖಾಂತರ ಹೇಳ್ತಾರೆ, ಈ ದೇಶದಲ್ಲಿ ಇಸ್ರಾಯೇಲಿನವರೇ, ನನ್ನ ಪ್ರೀತಿಯ ಮಕ್ಕಳೇ, ನಾನು ಆರಿಸಿಕೊಂಡವರೇ, ನಾನು ಆರಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳಿಕೊಳ್ಳುವವರೇ, ನಿಮಗೆ ಹೇಳುವಂಥ ಮಾತು, ಮೊಟ್ಟ ಮೊದಲು ನಿಮ್ಮಲ್ಲಿ ಸತ್ಯ ಇಲ್ಲ, ನಿಮ್ಮ ಬಾಯಿ ಚಪಲದ ಮಾತಿಗೆ ಇನ್ನೊಂದು ಸಭೆಯನ್ನ ದೂರ್ತಾ ಇದ್ದೀರಿ ನೀವು. ದೂರುವುದರ ಜೊತೆಗೆ ನಿಮಗೇ ಅರಿವಿಲ್ಲದ ಹಾಗೆ ಆ ಸಭೆಯ ಮೇಲೆ ತೀರ್ಪನ್ನ ಕೊಟ್ಬಿಟ್ರಿ ನೀವು. ನಾವು ರೋಮನರಿಗೆ ಬರೆದ ಪತ್ರ ಅಧ್ಯಾಯ 2 ವಚನ 1ರಿಂದ ನೋಡುವಾಗ ಇಲ್ಲಿ ದೇವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಇತರರು ದೋಷಿಗಳೆಂದು ತೀರ್ಪು ನೀಡುವ ಮಾನವನೇ, ನೀನು ಯಾರೇ ಆಗಿರು, ನೀನು ಮಾತ್ರ ನಿರ್ದೋಷಿ ಎಂದು ಸಮರ್ಥಿಸಿಕೊಳ್ಳಲು ಸಾಧ್ಯವಿಲ್ಲ. ಇತರರಿಗೆ ತೀರ್ಪು ನೀಡುವ ನೀನು ಅವರು ಮಾಡುವ ತಪ್ಪುಗಳನ್ನು ನೀನು ಮಾಡಿದೆ ಆದರೆ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡ ಹಾಗಾಯಿತು. ಇಂಥ ಅಪರಾಧಗಳನ್ನು ಮಾಡುವವರ ಬಗ್ಗೆ ದೇವರು ನೀಡುವ ತೀರ್ಪು ನ್ಯಾಯಬದ್ಧವಾದದ್ದು ಎಂಬುದನ್ನು ನಾವು ಬಲ್ಲೆವು. ತೀರ್ಪು ಮಾಡಲಿಕ್ಕಾಗಿ ಅಲ್ಲ ದೇವರು ನಮ್ಮನ್ನ ಆರಿಸಿಕೊಂಡಿರುವಂಥದ್ದು. ತೀರ್ಪು ಮಾಡುವಂಥ ಅಧಿಕಾರ ನಮಗೆ ಕೊಟ್ಟಿಲ್ಲ ದೇವರು. ನಾವು ಮತ್ತಾಯನ ಶುಭ ಸಂದೇಶದಲ್ಲಿ 7ನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡ್ತೀವಿ. ಯೇಸುಸ್ವಾಮಿ ಕೂಡ ಹೇಳ್ತಾರೆ ತೀರ್ಪಿನ ಬಗ್ಗೆ. ಅಲ್ಲಿ ಯೇಸುಸ್ವಾಮಿ ಕೂಡ ಹೇಳ್ತಾರೆ, ತೀರ್ಪು ಮಾಡಬೇಡ. ಅಧ್ಯಾಯ 7 ವಚನ 1, ನೀವು ಇತರರ ಬಗ್ಗೆ ತೀರ್ಪು ಕೊಡಬೇಡಿ, ಆಗ ದೇವರು ನಿಮ್ಮ ಬಗ್ಗೆ ತೀರ್ಪು ಕೊಡುವುದಿಲ್ಲ. ನೀವು ಇತರರ ಬಗ್ಗೆ ಕೊಡುವ ತೀರ್ಪಿಗೆ ಅನುಗುಣವಾಗಿಯೇ ದೇವರು ನಿಮಗೂ ತೀರ್ಪು ಕೊಡುವರು. ಇತರರಿಗೆ ನೀವು ಕೊಟ್ಟ ಅಳತೆಯಲ್ಲೇ ದೇವರು ನಿಮಗೂ ಅಳೆದು ಕೊಡುವರು. ತೀರ್ಪು ಮಾಡಲಿಕ್ಕಾಗಿ ಅಲ್ಲ ಪ್ರಿಯರೇ ದೇವರು ನಮ್ಮನ್ನು ಆರಿಸಿಕೊಂಡಿದ್ದು. ಅದಕ್ಕಾಗಿ ಈ ಒಂದು ವಾಕ್ಯ ನಮ್ಮನ್ನ ತುಂಬ ಎಚ್ಚರಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕ್ರೈಸ್ತರು ಅಂತ ಹೇಳ್ಕೊಂಡಿದ್ದೀವಿ, ಕ್ರೈಸ್ತರಲ್ಲೇ ಅನೇಕ ಹೋರಾಟಗಳು, ಕ್ರೈಸ್ತರಲ್ಲೇ ನಾನು ಆ ಸಭೆ, ನೀನು ಈ ಸಭೆ, ಸಾವಿರಾರು ಸಭೆಗಳು ಉಟ್ಕೊಂತು. ಪ್ರತಿಯೊಂದು ಸಭೆಯವರು ಕೂಡ ಒಂದು ಸಭೆಯವರ ಮೇಲೆ ಒಂದು ಚಾಡಿಗಳನ್ನ ಹೇಳ್ತಾ ಇರ್ತಾರೆ, ದೂಷಣೆ ಮಾಡ್ತಾ ಇರ್ತಾರೆ, ಅವಹೇಳನ ಮಾಡ್ತಾ ಇರ್ತಾರೆ. ಆದ್ರೆ ಹಿಡಿಯೋದು ಮಾತ್ರ ಕ್ರಿಸ್ತನ ಪ್ರೀತಿಯ ಸತ್ಯದ ನುಡಿಗಳನ್ನ ಹಿಡದೇನೆ ಸುಳ್ಳು ಬೋಧನೆಗಳನ್ನ ನಾವು ಮಾಡ್ತಾ ಇರ್ತೀವಿ. ನಿಮ್ಮ ನಿಮ್ಮಲ್ಲಿ ಒಳ ಜಗಳ ಇರಬಾರ್ದು, ನೀವು ನೀವು ನಿಮ್ಮ ನಿಮ್ಮಲ್ಲಿ ಜಗಳ ಇರಬಾರ್ದು, ನಿಮ್ಮ ನಿಮ್ಮಲ್ಲಿ ಮನಸ್ತಾಪ ಇರಬಾರ್ದು. ಸಭೆ ಅಂತ ಹೇಳಿದ್ರೆ ಏನು? ಸಭೆ ಅಂತ ಹೇಳಿದ್ರೆ ಪ್ರೀತಿ, ಸಭೆ ಅಂತ ಹೇಳಿದ್ರೆ ಸತ್ಯ, ಸಭೆ ಅಂತ ಹೇಳಿದ್ರೆ ಭಕ್ತಿ. ಆ ಸಭೆಯಲ್ಲಿ ಯೇಸು ಎಂಬ ಸಭೆ, ಸಭೆ ಅಂತ ಹೇಳಿದ್ರೇನೆ ಯೇಸು, ಯೇಸು ಎಂಬ ಸಭೆಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ, ಯೇಸು ಎಂಬ ಶರೀರಕ್ಕೆ ನಾವು ಅನೇಕ ಅಂಗಾಂಗಗಳು, ಒಂದು ಶರೀರಕ್ಕೆ ಹೇಗೆ ನಾನಾ ರೀತಿಯ ಅಂಗಾಂಗಗಳಿದೆಯೋ, ಸಭೆ ಎಂಬ ಶಿರಸ್ಸಿಗೆ, ಶಿರಸ್ಸಾಗಿರುವಂತ ಯೇಸುವಿಗೆ ನಾವು ಕೂಡ ಒಂದೊಂದು ಅಂಗಾಂಗಗಳು. ನಮ್ಮಲ್ಲೇ ತಾರತಮ್ಯ, ನಮ್ಮಲ್ಲೇ ದ್ವೇಷ, ನಮ್ಮಲ್ಲೇ ತೀರ್ಪು, ನಮ್ಮಲ್ಲೇ ಅಗೆತನ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವರು ಇವರು, ಬರೀ ಇದನ್ನೇ ತೀರ್ಪು ಮಾಡಿ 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 ಇವತ್ತು ನಾವೇ ನಮಗೇ ಗೊತ್ತಿಲ್ಲದ ಹಾಗೆ, ದೇವರ ವಾಕ್ಯ ಹೇಳಿದ ಹಾಗೆ ನಾವೇ ತೀರ್ಪಿಗೆ ಒಳಗಾಗ್ತಾ ಇದ್ದೀವಿ. ಅದಕ್ಕೆ ದೇವರು ಹೇಳ್ತಾರೆ, ನಿನ್ನ ನಾಡಿನಲ್ಲಿ ನೀನು ವಾಸ ಮಾಡ್ತಾ ಇದೀಯಾ, ಏನ್ ಪ್ರಯೋಜನ? ನಾನು ಆರಿಸ್ಕ ನನ್ನ ಸತ್ಯದ ನುಡಿಗಳನ್ನು ಹಿಡ್ದಿದ್ಯಾ, ಆದ್ರೂ ಕೂಡ ನಿಮ್ಮಲ್ಲಿ ಸತ್ಯ ಇಲ್ಲ, ಪ್ರೀತಿ ಇಲ್ಲ, ಭಕ್ತಿ ಇಲ್ಲ. ಮತ್ ನಿಮ್ಮಲ್ಲೇ ಈ ಒಳಗಡೆ ಇಂಥ ಒಂದು ದ್ವೇಷಗಳನ್ನು ಇಟ್ಕೊಂಡು ಇನ್ನೊಂದು ಆತ್ಮಕ್ಕೆ ನೀನು ಹೇಗೆ ಕ್ರಿಸ್ತನ ಪ್ರೀತಿಯನ್ನ ಸಾರಕ್ಕೆ ಸಾಧ್ಯ? ಇನ್ನೊಬ್ಬರನ್ನ ಅವಹೇಳನ ಮಾಡಿ ನೀನು ಹೇಗೆ ಇನ್ನೊಬ್ಬರಿಗೆ ಕ್ರಿಸ್ತನನ್ನ ಸಾರಲಿಕ್ಕೆ ಸಾಧ್ಯ? ಸತ್ಯವನ್ನ ಹೇಗೆ ನೋಡ್ರಿ, ಯೇಸುಸ್ವಾಮಿ 3 ವರ್ಷಗಳ ಕಾಲ ಬಹಿರಂಗವಾಗಿ ಅವರು ಸೇವೆಯನ್ನ ಮಾಡಿದ್ರು. ನಾವೆಲ್ಲ ಅವರ ಸೇವೆಯನ್ನು ನೋಡ್ತೀವಿ, ಶುಭ ಸಂದೇಶದ ನುಡಿಗಳಲ್ಲಿ ಆಲಿಸ್ತೀವಿ, ಕೇಳ್ತೀವಿ, ಓದ್ತೀವಿ, ಗ್ರಹಿಸಿಕೊಳ್ತೀವಿ. ಪ್ರತಿಯೊಂದು ಸಾರಿ ಕೂಡ ಯೇಸುಸ್ವಾಮಿ ಒಂದು ಮನೆಗೆ ಹೋದಾಗ್ಲೂ ಕೂಡ, ಒಂದು ಬೆಟ್ಟದ ಮೇಲೆ ಬೋಧನೆ ಮಾಡುವಾಗಲೂ ಕೂಡ ಸಾವಿರಾರು ಜನ ನಾನಾ ರೀತಿಯ ಜನಾಂಗದವರು ಬರ್ತಾ ಇದ್ರು. ಎಲ್ಲ ಜಾತಿ ಜನಾಂಗದವರು ಯೇಸುವಿನ ಬಳಿಗೆ ಬರ್ತಾ ಇದ್ರು. ಯೇಸು ಯಾರನ್ನ ನೋಡಿಯೂ ಕೂಡ ತೀರ್ಪು ಕೊಡಲಿಲ್ಲ. ಯೇಸು ಯಾರನ್ನ ಕೂಡ ನೋಡಿ ನೀನ್ ಮಾಡ್ತಾ ಇರೋದು ತಪ್ಪು, ನಿನಗೆ ಸ್ವರ್ಗ ಇಲ್ಲ, ನಿನಗೆ ನರಕ ಗಟ್ಟಿ ಹೇಳಲಿಲ್ಲ. ಬದಲಾಗಿ ಯೇಸು ಕ್ರಿಸ್ತರು ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಬಿತ್ತನೆ ಮಾಡುವಂಥದ್ದು ಪ್ರೀತಿಯ ಮಾತುಗಳ ಮುಖಾಂತರ ಅವರನ್ನ ತನ್ನ ಕಡೆಗೆ ಸೆಳೆದುಕೊಂಡ್ರು. ಎಲ್ಲರನ್ನ, ದುಃಖದಲ್ಲಿರುವವರನ್ನ ನೋಡಿದ್ರು, ಸಂತೈಸಿದ್ರು, ಪ್ರೀತಿಯ ಮಾತುಗಳನ್ನು ಆಡಿದ್ರು. ಹೆದರಬೇಡ, ಭಯಪಡಬೇಡ, ಸಮಾಧಾನದಿಂದ ಹೋಗು, ನೆಮ್ಮದಿಯಿಂದ ಜೀವಿಸು, ನಿನ್ನ ವಿಶ್ವಾಸ ಇದ್ದಂತೆ ನಿನಗೆ ಆಗಲಿ. ಎಲ್ಲೂ ಕೂಡ ಯೇಸುಸ್ವಾಮಿ ನೀನು ಆ ಸಭೆ, ಈ ಸಭೆ, ನೀನು ಆ ಜಾತಿ, ನೀನು ಈ ಧರ್ಮ, ಧರ್ಮವನ್ನ ಕಟ್ಟಲಿಕ್ಕಾಗಿ ಯೇಸುಸ್ವಾಮಿ ಲೋಕಕ್ಕೆ ಬರಲಿಲ್ಲ. ನಾವು ಕ್ರೈಸ್ತ ಧರ್ಮದವರು ಅಂತ ಹೇಳಿಕೊಳ್ಳೋದೇ ತಪ್ಪು. ದೇವರು ಧರ್ಮವನ್ನ ಸ್ಥಾಪನೆ ಮಾಡ್ಲಿಕ್ಕಾಗಿ ಬರಲಿಲ್ಲ ಯೇಸುಸ್ವಾಮಿ. ಯೇಸುಸ್ವಾಮಿ ಬಂದದ್ದು ಸಭೆಯನ್ನ ಕಟ್ಟಲಿಕ್ಕಾಗಿ. ಕ್ರಿಸ್ತ ಎಂಬ ಆ ಸಭೆಯ ಶಿರಸ್ಸಿಗೆ ನಾವೆಲ್ಲರೂ ಕೂಡ ಅಂಗಾಂಗಗಳಾಗ್ಲಿಕ್ಕಾಗಿ, ಸಭೆ ಅಂತ ಹೇಳಿದ್ರೆ ಪ್ರೀತಿ, ದಯೆ, ಕರುಣೆ, ಸಮಾನತೆ, ಹೊಂದಾಣಿಕೆ, ಪ್ರಾಮಾಣಿಕತೆ, ಒಮ್ಮನಸ್ಸು, ಕರುಣೆ, ದಯೆ, ಇದನ್ನೆಲ್ಲ ಒಂದು ಸಭೆ ಅಂತ ಹೇಳಿದ್ರೆ ಇದೆಲ್ಲ ಇರಬೇಕು. ಒಬ್ಬರನ್ನು ನೋಡಿ ನಾವು ಕನಿಕರ ಪಡಬೇಕು, ಒಬ್ಬರಿಗೆ ಸಹಾಯ ಮಾಡಬೇಕು, ಒಬ್ಬರನ್ನ ನೊಂದಿರುವಂಥ ವ್ಯಕ್ತಿಯನ್ನ ಸಂತೈಸಬೇಕು, ಕ್ರಿಸ್ತನ ಪ್ರೀತಿಯ ನುಡಿಗಳನ್ನು ಮಾತಾಡಬೇಕು. ಇದು ಸಭೆ. ಸಭೆ ಅಂತ ಹೇಳಿದ್ರೆ ನೀನ್ ಮಾಡ್ತಾ ಇರೋದು ತಪ್ಪು, ನೀನು ಆ ಸಭೆಯಲ್ಲಿದೆಯಾ, ನೀನ್ ಸ್ವರ್ಗಕ್ಕೆ ಹೋಗಲ್ಲ, ನೀನು ಆ ಧರ್ಮದಲ್ಲಿದೆಯಾ, ಆ ಧರ್ಮದವರೆಲ್ಲ ಸತ್ರು, ಅವರು ಏನೇ ಮಾಡಿದ್ರು ಕೂಡ ಅವರಿಗೆ ನರಕನ್ನೇ ಗಟ್ಟಿ. ತೀರ್ಪು ಮಾಡ್ಲಿಕ್ಕಾಗಿ ಅಲ್ಲ ದೇವರು ನಮ್ಮನ್ನು ಆರಿಸಿಕೊಂಡಿದ್ದು. ಯೇಸು ಸ್ವಾಮಿ ಹೇಳ್ತಾರೆ, ಒಬ್ಬನು ಕೆಟ್ಟವನಾಗಿರುವಾಗ ಆ ಕೆಟ್ಟವನನ್ನ ನೀನು ಹೇಗೆ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ನಿನ್ನ ನಡೆ ನುಡಿಗಳಿಂದ ಅವನು ಬದಲಾವಣೆಯನ್ನ ಕಾಣಬೇಕು. ನಿನ್ನ ಒಳ್ಳೆಯತನವನ್ನ ನೋಡಿ ನಿನ್ನನ್ನು ದ್ವೇಷಿಸುವ, ನಿನ್ನ ಅವಹೇಳನೆ ಮಾಡುವ ಅಥವಾ ಆ ಒಂದು ಕ್ರಿಸ್ತನ ಪ್ರೀತಿಯನ್ನು ಅರಿಯದೇ ಇರುವಂತ ವ್ಯಕ್ತಿ ನಿನ್ನ ನಡೆನುಡಿಗಳನ್ನು ನೋಡಿ ಅವನು ನಿನ್ನ ನಡೆನುಡಿಯಿಂದ ನಿನ್ನನ್ನು ಕ್ರಿಸ್ತನ ಮಗನು ಮಗಳು ಎಂಬುದಾಗಿ ಗುರುತಿಸಿ ಆತ ಬದಲಾಗಬೇಕು. ನಿನ್ನ ಒಳ್ಳೆಯತನವೆಂಬ ಕೆಂಡ, ನಿಮ್ಮ ಒಳ್ಳೆಯತನವೆಂಬ ಬೆಂಕಿಯ ಕೆಂಡ ಆತನ ತಲೆಯ ಮೇಲೆ ಸುರಿಯಲ್ಪಡುವಾಗ ಆತನು ಬದಲಾಗ್ತಾನೆ. ಒಳ್ಳೆಯತನವೆಂಬ ಬೆಂಕಿಯ ಕೆಂಡ ನಾವು ಮಾಡುವಂಥ ಒಳಿತಿನಲ್ಲಿ ಪರಿಶುದ್ಧಾತ್ಮರು ಆತನ ಮೇಲೆ ಇಳಿದು ಬಂದು ಆತನಲ್ಲಿ ಕಾರ್ಯ ಮಾಡ್ತಾರೆ. ನಾವು ನಿಜವಾಗಿಯೂ ಕ್ರಿಸ್ತನ ಪ್ರೀತಿಯನ್ನ ನಾವು ಸಾರುವವರಾಗಿದ್ರೆ ನಾವು ಆಡುವಂಥ ಪ್ರೀತಿಯ ನುಡಿಗಳು, ಅವರ ಬಳಿಯಲ್ಲಿ ಕುಳಿತು ಮಾತನಾಡುವಂಥ ಸಮಾಧಾನದ ನುಡಿಗಳಿಂದಲೇ ಅವರು ಕ್ರಿಸ್ತನನ್ನು ಅರ್ಥಕೋತಾರೆ. ನೀವು ಬರಲೇಬೇಕು, ನೀವು ಅದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು, ಅವ್ರಿಗೆ ಒಂದು ಭಾರದ ನೊಗವನ್ನು ಅವ್ರ ಮೇಲೆ ಹಾಕಿ ಬಲವಂತವಾಗಿ ನಾವು ಕ್ರಿಸ್ತನ ಕಡೆಗೆ ಅವರನ್ನು ಸೆಳೆದಾಗ ಒಂದು ದಿನ ಅವರು ಜಾಸ್ತಿ ದಿನ ಇರಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಕ್ರಿಸ್ತನ ಪ್ರೀತಿಯನ್ನ ಹೇಳ್ತಾ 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 ಅವರಾಗಿ ತಾವು ಮಾಡ್ತಾ ಇರುವಂತ ತಪ್ಪುಗಳನ್ನು ಅರ್ಥಕೊಂಡು ಅವರು ಬಿಟ್ಟು ಬಿಡ್ತಾರೆ. ಈಗ ಉದಾಹರಣೆಗೆ ಹೇಳಿದ್ರೆ, ಒಬ್ಬ ಕುಡುಕನನ್ನು ನೋಡಿ ನೀನ್ ಕುಡುಕ, ನೀನ್ ಕುಡುಕ, ನೀನ್ ಕುಡುಕ ಅಂತ ಹೇಳ್ತಾ ಇದ್ರೆ ಅವನು ಹೇಳ್ತಾನೆ, ಎಲ್ಲರೂ ನನ್ನನ್ನು ಕುಡುಕ ಅಂತ ಹೇಳ್ತಾ ಇದ್ದಾರೆ, ನಾನು ಹಂಗೆ ಇದ್ದು ಬಿಡ್ತೀನಿ ಅಂತಾನೆ. ಅದೇ ಕುಡಿಯುವಂತ ಒಬ್ಬ ವ್ಯಕ್ತಿಯನ್ನ ನೋಡಿ, ಅಣ್ಣ ನೀವು ನಾಳೆಯಿಂದ ಕುಡಿಯಲ್ಲ, ನೀವು ಒಳ್ಳೆಯವರು, ನೀವು ತುಂಬಾ ಒಳ್ಳೆಯವರಣ್ಣ, ಇವತ್ತು ಕುಡ್ದಿದ್ದೀರಾ, ಕುಡ್ದಿದ್ದೀರಾ, ಕುಡೀರಣ್ಣ, ನಾಳೆಯಿಂದ ನೀವು ಕುಡಿಯಲ್ಲ, ನೋಡ್ತಾ ಇರ್ರಿ. ಆ ರೀತಿ ಕುಡಿದ್ರೆ ಆರೋಗ್ಯ ಹಾಳು ಮಾಡ್ಕೊಂತೀರಾ, ಕುಡಿಬೇಡ್ರಿ.
ಆ ಸಹೋದರನ ಜೊತೆಯಲ್ಲಿ ಪ್ರೀತಿಯಿಂದ ಮಾತನಾಡಿ, ಕುಡಿಯೋದು ತಪ್ಪಲ್ವಣ್ಣ, ಕುಡಿಬಾರ್ದಲ್ವಣ್ಣ, ಕುಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತಲ್ವಣ್ಣ, ಪ್ರೀತಿಯ ಮಾತುಗಳನ್ನಾಡ್ರಿ. ಅದನ್ನು ಬಿಟ್ಬಿಟ್ಟು ನೀನು ಕುಡಿದ್ರೆ ನಿಂಗೆ ಸ್ವರ್ಗ ಸಾಮ್ರಾಜ್ಯ ಸಿಗದೇ ಇಲ್ಲ, ನೀನು ನರಕಕ್ಕೆ ಗ್ಯಾರಂಟಿ, ಕುಡುಕರಿಗೆ ಸ್ವರ್ಗ ಸಾಮ್ರಾಜ್ಯ ಇಲ್ಲ ಅಂತ ಬೈಬಲ್ ಹೇಳುತ್ತೆ. ಭಯವನ್ನ ಹುಟ್ಟಿಸಿದಾಗ ಅವನು ಹೇಳ್ತಾನೆ, ಹೆಂಗಿದ್ರು ಕುಡಿತಾ ಇದ್ದೀನಿ, ಹೆಂಗಿದ್ರು ನರಕ ಅಂತೇಳಿ ನೀವೇ ದೇವ್ರ ವಾಕ್ಯದಲ್ಲಿ ಹೇಳ್ಬಿಟ್ಟಿದ್ದೀರ. ನೀನು ಕುಡಿಯೋದು ಬಿಟ್ಟರು ನರಕನೇ, ಕುಡಿದ್ರು ನರಕನೇ, ಅದಕ್ಕೆ ಕುಡ್ಕೊಂಡೇ ನರಕಕ್ಕೆ ಹೋಗ್ಬಿಡ್ತೀನಿ ಅಂತಾರೆ. ಅದರಿಂದ ನಾವು ಏನೇ ಮಾಡುವಂಥ ಕ್ರಿಸ್ತನ ಸೇವೆಯಲ್ಲಿ ಬಹಳ ನಾವು ಪ್ರೀತಿಯಿಂದ ತಾಳ್ಮೆಯಿಂದ ಮಾಡಬೇಕು. ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ಈ ನಾಡು ಶೋಕ ಸಾಗರದಲ್ಲಿ ಮುಳುಗುವಂತೆ ಮಾಡ್ತಾ ಇರೋದು. ಒಂದು ನಾಡು, ನಾವು ವಾಸ ಮಾಡುವಂಥ ಊರು, ನಾವು ವಾಸ ಮಾಡುವಂಥ ದೇಶ ಯಾವುದೇ ಆಗಲಿ, ನಮ್ಮ ಕುಟುಂಬ ಕೂಡ ಇವತ್ತು ನಲುಗ್ತಾ ಇದೆ, ವೇದನೆಯಲ್ಲಿದೆ ಅಂದರೆ ನಮ್ಮಲ್ಲಿ ಏನೋ ಕೊರತೆ ಇದೆ, ನಾವೇ ಎಲ್ಲೋ ಎಡವುತ್ತಾ ಇದ್ದೀವಿ. ನಮ್ಮ ನಿಮಿತ್ತ ಕ್ರಿಸ್ತನ ಪ್ರೀತಿಯ ಮೌಲ್ಯಗಳನ್ನು ಅರಿತಿರುವಂಥ ನಮ್ಮ ನಿಮಿತ್ತ ಎಲ್ಲೋ ತಪ್ಪಾಗ್ತಾ ಇದೆ. ಆ ತಪ್ಪಿನ ಕಾರ್ಯಗಳು ನನ್ನ ಕುಟುಂಬದಲ್ಲಿ ಕಾರ್ಯ ಮಾಡ್ತಾ ಇದೆ. ಇವತ್ತು ನಾನು ಬದಲಾಗಬೇಕು. ಅದಕ್ಕೆ ಅಲ್ಲಿ ಹೇಳ್ತಾರೆ ದೇವರು, ಯಾಜಕರೇ ನಿಮ್ಮ ಮೇಲೇನೆ ನಾನು ಆಪಾದನೆಯನ್ನು ಹೊರಿಸ್ತಾ ಇರೋದು, ಪ್ರವಾದಿಗಳೇ ನಿಮ್ಮ ಮೇಲೇನೆ ಆಪಾದನೆ, ನಿಮ್ಮಿಂದಲೇ ಇದೆಲ್ಲ ಆಗ್ತಾ ಇರೋದು. ಜನರನ್ನ ನೋಡಿ ದೇವರು ಹೇಳಲಿಲ್ಲ, ದೇವರು ಆರಿಸಿಕೊಂಡಂಥ ಮಕ್ಕಳಿಗೆ ದೇವರು ಎಚ್ಚರಿಕೆ ಕೊಡ್ತಾರೆ, ನಿಮ್ಮಿಂದನೇ ಈ ಕಾರ್ಯಗಳು, ಈ ನಾಡು ಶೋಕದಲ್ಲಿರೋದು, ನಿನ್ನ ಕುಟುಂಬ ಶೋಕದಲ್ಲಿರೋದು. ಅದರಿಂದ ಬಹಳ ಎಚ್ಚರವಾಗೋಣ ಪ್ರಿಯರೇ. ದೇವರ ಕರುಣೆ, ದೇವರ ಪ್ರೀತಿ ಇವತ್ತು ತುಂಬ್ಕೋಬೇಕು ಅಂದರೆ ನಮ್ಮಲ್ಲಿರುವಂಥ ಅಗೆತನವನ್ನು, ಇನ್ನೊಂದು ಸಭೆಯನ್ನು, ಇನ್ನೊಂದು ಧರ್ಮವನ್ನು ನಿಂದಿಸುವುದನ್ನು ಬಿಟ್ಟು ನಾವು ಕ್ರಿಸ್ತನ ಪ್ರೀತಿಯ ಮೌಲ್ಯಗಳೊಂದಿಗೆ ಜೀವಿಸಲಿಕ್ಕೆ ಬೇಕಾದ ಆ ಒಂದು ಕಾರ್ಯಗಳನ್ನು ಪರಿಶುದ್ಧಾತ್ಮನ ಜ್ಞಾನದಲ್ಲಿ ಇನ್ನೊಬ್ಬರಿಗೆ ಪ್ರೀತಿಯ ನುಡಿಗಳನ್ನು ನುಡಿಸುತ್ತಾ ನಾವು ಆ ಕ್ರಿಸ್ತನ ಪ್ರೀತಿಯನ್ನು ಅವರಿಗೆ ಹಂಚುತ್ತಾ ಈ ಲೋಕದಲ್ಲಿ ನಾವು ಎಚ್ಚರವಾಗಿ ಕ್ರಿಸ್ತನ ಮಾತುಗಳಿಗೆ, ಕ್ರಿಸ್ತನ ವಾಕ್ಯಕ್ಕೆ ಕಿವಿಗೊಟ್ಟು ಆತನ ಹೇಳಿದಂತೆ ನಾವು ಜೀವಿಸಲಿಕ್ಕೆ ಪ್ರಯತ್ನ ಪಡೋಣ. Praise the Lord.